ಇವತ್ತು ರಾಜ್ಯದಲ್ಲಿ ಎರಡು ಕಡೆಗಳಲ್ಲಿ ಪ್ರತ್ಯೇಕವಾಗಿ KSRTC bus ಅಪಘಾತ ಪ್ರಕರಣಗಳು ದಾಖಲಾಗಿವೆ. ರಾಜ್ಯದಲ್ಲಿ ಎರಡು ಕಡೆ KSRTC bus accident. ಶಿರಾಡಿಯಲ್ಲಿ ಐರಾವತ ರಾಜಹಂಸ ಮಧ್ಯೆ ಡಿಕ್ಕಿಯಾಗಿದೆ. ಆಕ್ಸಿಡೆಂಟ್ನಲ್ಲಿ ಹಲವು ಪ್ರಯಾಣಿಕರಿಗೆ ಗಾಯವಾಗಿದೆ. ಆಕ್ಸಿಡೆಂಟ್ ಅನ್ನು ತಪ್ಪಿಸಲು ಹೋಗಿ ಚರಂಡಿಗೆ ಬಿದ್ದಿದೆ ಟೆಂಪೋ. ಮಂಡ್ಯದಲ್ಲಿ ಡಿವೈಡರ್ ಹಾರಿ ಸರ್ವಿಸ್ ರಸ್ತೆಗೆ ನುಗ್ಗಿದೆ ಬಸ್. ಕಾರು ಬೈಕುಗಳಿಗೆ ಡಿಕ್ಕಿ ಹೊಡೆದಿದೆ KSRTC bus. ರಾಜ್ಯದಲ್ಲಾದಂತಹ ಎರಡು KSRTC ಬಸ್ನ ಅಪಘಾತದ ವರದಿ ಇದು. ನೀವು ಕೂಡ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಶಿರಾಡಿಯಲ್ಲಾಗಿರುವಂತಹ ಘಟನೆ, ಐರಾವತ ರಾಜಹಂಸ ಬಸ್ಸಿನ ಮಧ್ಯೆ ಡಿಕ್ಕಿ ಆಗಿದೆ. ಪರಿಣಾಮ ಕೆಲ ಹೊತ್ತು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಹಲವು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯವಾಗಿದೆಯಂತೆ. ತದನಂತರ ಪೊಲೀಸರು ಕೂಡ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಜೊತೆಗೆ ಈ ಆಕ್ಸಿಡೆಂಟ್ ತಪ್ಪಿಸ್ಲಿಕ್ಕೆ ಹೋಗಿ ಚರಂಡಿಗೆ ಟೆಂಪೋ ಒಂದು ಬಿದ್ದಿರುವಂತಹ ವಿಜುವಲ್ಸ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ Shiradi ಘಾಟ್ನಲ್ಲಿ ಆಗಿರುವಂತಹ ಆಕ್ಸಿಡೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸುಖ್ಪಾಲ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸುಖ್ಪಾಲ್, Shiradi ಘಾಟ್ನಲ್ಲಿ ಆಕ್ಸಿಡೆಂಟ್ ಆಗಿರುವಂಥದ್ದು ಹೇಗಾಯ್ತು ಆಕ್ಸಿಡೆಂಟು, ಜೊತೆಗೆ ಪ್ರಯಾಣಿಕರಿಗೆ ಏನಾದರೂ ಪೆಟ್ಟಾಗಿದೆಯಾ ಹೇಗೆ ಅಂತ?
ಪ್ರೇಮಕುಮಾರ್, ಇದು Shiradi ಘಾಟ್ನಲ್ಲಿ ನಡೆದಿರುವಂತ ಘಟನೆ. ಹೇಳಿ ಕೇಳಿ Shiradi ಘಾಟ್ ಬಹಳಷ್ಟು ಕಂಜೆಸ್ಟೆಡ್ ಇರುವಂತ ಒಂದು ರಸ್ತೆ. ಬೆಂಗಳೂರು Mangaluru ರಾಷ್ಟ್ರೀಯ ಹೆದ್ದಾರಿ. ಬೆಂಗಳೂರಿನಿಂದ ಬರುವಂತ ಒಂದು ರಾಜಹಂಸ ಬಸ್ ಜೊತೆಗೆ Mangaluru ಇನಿಂದ ಬೆಂಗಳೂರಿಗೆ ತೆರಳಿರುವಂತ ಐರಾವತ ಬಸ್, ಇದು ಮುಖಾಮುಖಿ ಡಿಕ್ಕಿಯಾಗಿದೆ. ಬಹಳಷ್ಟು ಜನ ಅದರಲ್ಲಿ ಪ್ರಯಾಣಿಕರಿದ್ರು. ಎರಡೂ ಬಸ್ಸಲ್ಲೂ ಆ ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಇದು ಮುಖಾಮುಖಿ ಡಿಕ್ಕಿಯಾದಂತ ಸಂದರ್ಭದಲ್ಲಿ ಅದರ ಹಿಂದೆ ಬರ್ತಾ ಇದ್ದಂತ ಒಂದು ಟೆಂಪೋ ಅಪಘಾತವನ್ನ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟು ಅಲ್ಲಿನ ಸ್ಥಳೀಯ ಅಲ್ಲಿ ಇದ್ದಂತ ಒಂದು ಚರಂಡಿಗೆ ಬಿದ್ದಿರುವಂತದ್ದು. ಹಾಗಾಗಿ ಈ ಒಂದು ಘಟನೆಯಲ್ಲಿ ಎರಡೂ ಬಸ್ಸಿನಲ್ಲಿದ್ದಂತ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಹೆಚ್ಚಿನ ಏನು ತೊಂದರೆಗಳಾಗಿಲ್ಲ, ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಂದ್ರೆ ಅಷ್ಟೊಂದು ವೇಗದಲ್ಲಿ ಇರೋದಿಲ್ಲ, ಇದು ಘಾಟ್ ಪ್ರದೇಶ ಆಗಿರೋದ್ರಿಂದ ಒಂದು ಬಸ್ಸು ಘಾಟ್ ಹತ್ತಾ ಇದ್ರೆ ಇನ್ನೊಂದು ಬಸ್ ಘಾಟನ್ನ ಇಳೀತಾ ಇತ್ತು. ಹಾಗಾಗಿ ಹೆಚ್ಚಿನ ವೇಗ ಇರಲಿಲ್ಲ. ಹಾಗಾಗಿ ದೊಡ್ಡ ಪ್ರಮಾಣದ ಏನು ತೊಂದರೆಗಳಾಗಿಲ್ಲ. ಒಂದು ವೇಳೆ ಎರಡೂ ಬಸ್ಸುಗಳು ಡಿಕ್ಕಿ ಹೊಡೆದಂತ ಸಂದರ್ಭದಲ್ಲಿ ಏನಾದ್ರೂ ಬಿದ್ದಿದ್ರೆ ಬಹಳಷ್ಟು ದೊಡ್ಡ ಪ್ರಮಾಣದ ಸಾವು ನೋವುಗಳು ಸಂಭವಿಸ್ತಿತ್ತು. ಆದ್ರೆ ಯಾವುದೇ ರೀತಿಯಾದಂತ ತೊಂದರೆಗಳು ಆಗಿಲ್ಲ ಪ್ರೇಮಕುಮಾರ್.
ಓಕೆ, Thank you Sukhpal ತಮ್ಮೆಲ್ಲ ಮಾಹಿತಿಗಾಗಿ.